ಒಬ್ಬಂಟಾಗಿ ಉಳಿದಿದ್ದ. ಹಂಗೋ ಕಾಲ ಕಳೆದ. ನಿನ್ನ ಗುಂಗಿನಾಗ ನಾನು ಆ ಸಾಹುಕಾರ ಮನೆ ಕೆಲಸಕ್ಕೆ ಹೋಗಿ ಹಾಲಾಗ ನೀರುಗ್ಗದು, ನೀರಾಗ ಹಾಲುಗ್ಗದು, ಹಿಂಗ ಮಾಡಿ ಎಲ್ಲಿ ಬಡಿಸ್ಕೊಂಡು ಹೋಗ್ತದೋ ಏನೋ ನನ್ನ ಬಾಯ ಅಂತೀನಿ.
ನೀನು ಬಕ್ಕ ಬರೇ ಬೀಳಿ ಮೊದ್ಲೇ ಇತ್ತು ಮಾತಿದೆ ಹೆಣ ಆಯ್ತು ಒಂದು ಹೋಲಿ ನಿಂದು. ಏನ ಗಂಟು ಬಿದ್ದಿ ನಾನು ಹೆಣಕ್ ನೀನು. ಚಿಂತೆ ಮಾಡ್ಬೇಡ ಮಾವ, ನೀ ಸೌಕಾರ ಮನೆಗೆ ಹೋಗೋ ಮುಂದೆಲ್ಲ ಬಂದ್ ನಿನ್ ಭೇಟಿ ಆಗ್ತೀನಿ ನಾನು.
ಅಷ್ಟು ಮಾಡ ನನ್ನ ಅರಗಿಣಿ. ನನ್ನ ಮುಂದೆ ನಿಂತು ನಕ್ಕು ನಲಿದಾಡಿ ಹೋದೆ ಅಂದ್ರೆ ಸಾಕು, ನಂದು ಈ ಇದ್ದಿದೆಲ್ಲ ಪಾಪ ಉದ್ಧಾರ ಆಗ್ತದಂತ.
ಅಂಕಲ್ ಇನ್ನೊಂದು ಡ್ಯಾನ್ಸ್ ಮಾಡಮ್ಮ ಇಬ್ರು ಸೇರಿ ಮಾಡಮ್ಮ.
ಅಡಿ ಅಡಿ ಅಡಿ.
ಏ ಇರ್ಲಿ ಇರ್ಲಿ ಹೊಡಿ.
ಹುಡುಗಿ ನಿನ್ನ ಹುಡುಗಿ ನಿನ್ನ ಮಾರಿ ನೋಡ್ಕೊಂತ ನಿಂದ್ರಂಗ ಗತ್ತ ನನಗ ಹುಚ್ಚಿಡಿಸಿದಂಗಾತು ನಿನ್ ರೂಪ ಚಂದ, ನಿನ್ನ ಮನಸ್ಸು ಹೇಳು ಬಾನಂಗ. ಹುಚ್ಚಿಡಿಸಿದಂಗಾತು ನಿನ್ ರೂಪ ಚಂದ, ನಿನ್ನ ಮನಸ್ಸು ಚಂದ ನಂಗ. ಜೋನ್ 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 ಮನದಾಗಿನ ಮಾತ, ಮನದಾಗಿನ ಮಾತ ಮೂಗಳಿಗೆ ಆತ ಹೇಳ್ಬೇಕು ನಿನಗಂತ. ಮನಸ್ಸು ನಿನ್ನ ಮ್ಯಾಲ ಚರೈತಿ ಹುಡುಗ, ಬಾರು ಕೈಯ ನಂದ. ಜೋನ್ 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 ಜೋನ್. ಹುಡುಗಿ ನಿನ್ನ ಮಾತು ಚೆನ್ನ, ಮತ್ತೊಂದು ಬೆನ್ನು ಬ್ಯಾಡಿನ್ನ. ಚೆಲುವಿ ನಿನ್ನ ರೂಪ ಚೆನ್ನ, ಚಿತ್ತಾರದ ಗೊಂಬೆ ನೀನ. ನೀವು ಅಂದ್ರ ಮತ್ತ ತಡವ ಕೊಡ್ತೀನಿ ಬಾಂಗ. ನೀವು ಅಂದ್ರ ಮತ್ತ ತಡವ ಕೊಡ್ತೀನಿ ಬಾಗುತ್ತಂದ. ಮನಸ್ಸಿನ ಮಾತು ನಿನಗೆಳ್ತೀನಿ ಬಾ, ಬರ್ತೀನಿ ತಾಳಿ ನಿಂಗ. ಜೋನ್ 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 ಲಾ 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 ಲಾ.
ಏ, ಇದೇ ನನಗೆ ಭಾಳ.
ಮಾವ ನಿನ್ನ ಕಂಡು ನನ್ನ ಜಲ್ಲೆತ್ತು ಎದೆಯ ಗನ್ನ, ನನ್ನ ಮೈಗೆ ಮೈ ತಾಕಿ ನಿನ್ನ ಜುಮ್ಮೆತ್ತು ಮೈಯಾಗನ್ನ, ಮೈ ಚಳಿ ಚಳಿಗೆ ತಂಗ ಕಚಗುಳಿ ಎಂದೆಂದು ಆಗಿಲ್ಲ. ಮೈ ಚಳಿ ಚಳಿಗೆ ತಂಗ ಕಚಗುಳಿ ಎಂದೆಂದು ಆಗಿಲ್ಲ. ಮನಸ್ಸು ನಿನ್ನಾಗ ಯಾರೈತಿ ಹುಡುಗ, ಮ್ಯಾಗ ಕರ್ಮಿ ಜೀವ. ಜೋಮ್ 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 ಜೋಮ್. ಹುಡುಗಿ ನಿನ್ನಾಟ, ಹುಡುಗಿ ನಿನ್ನಾಟ, ಮಾರಿ ನೋಡ್ಕೊಂತ ನಿಂದ್ರಂಗ ನನಗ ಹುಚ್ಚು ಸಿಂಗ ನಿನ್ ರೂಪ ಚಂದ.